15 ವರ್ಷದ ಶಿವಂ ತನ್ನ ತಾಯಿಯ ಸೋದರನ ಮನೆಗೆ ಹೋಗುತ್ತಾನೆ. ಅಲ್ಲಿ ಅವನ ಗಮನ ಚಿಕ್ಕಮ್ಮ ಸೀಮಾಳ ಮೇಲೆ ಬೀಳುತ್ತದೆ. ಸೀಮಾ 35 ವರ್ಷದ ಸುಂದರ ಮಹಿಳೆ. ಶಿವಂ ಅವಳನ್ನು ನೋಡಿ ಆಕರ್ಷಿತನಾಗುತ್ತಾನೆ. ಮುಂದೊಂದು ದಿನ ಅವನು ಅವಳೊಡನೆ, ಚಿಕ್ಕಮ್ಮ, ನೀನು ತುಂಬ ಸುಂದರವಾಗಿದ್ದೀಯಾ, ನೀನು ನನಗೆ ತುಂಬ ಇಷ್ಟ ಆಗಿದ್ದೀಯಾ ಎಂದು ಹೇಳುತ್ತಾನೆ. ಆದರೆ ಸೀಮಾ ಅವನು ಚಿಕ್ಕ ಹುಡುಗನೆಂದು ಭಾವಿಸಿ ಅವನ ಮಾತುಗಳನ್ನು ತಮಾಷೆಯಾಗಿ ತೆಗೆದುಕೊಳ್ಳುತ್ತಾಳೆ. ಶಿವಂ ಮಾತ್ರ ತನ್ನ ಭಾವನೆಗಳನ್ನು ಗಂಭೀರವಾಗಿ ವ್ಯಕ್ತಪಡಿಸುತ್ತಿದ್ದಾನೆ ಎಂದು ಅವಳಿಗೆ ನಂಬಿಕೆ ಆಗುವುದಿಲ್ಲ. ಸೀಮಾ ಶಿವಂನನ್ನು ಚಿಕ್ಕ ಹುಡುಗನೆಂದು ಭಾವಿಸಿ ತನ್ನೊಡನೆ ಮಲಗಿಸಿಕೊಳ್ಳುತ್ತಾಳೆ. ಆ ರಾತ್ರಿ ಶಿವಂ ಮಾಡಿದ ಕೆಲಸದಿಂದ ಸೀಮಾ ಬೆಳಗ್ಗೆ ಎದ್ದೇಳಲಾಗದ ಸ್ಥಿತಿಯಲ್ಲಿ ಇರುತ್ತಾಳೆ. ಅವಳಿಗೆ ಸರಿಯಾಗಿ ನಡೆಯಲು ಸಾಧ್ಯವಾಗುವುದಿಲ್ಲ. ಒಬ್ಬ ಚಿಕ್ಕ ಹುಡುಗ ಇಂಥದ್ದನ್ನು ಹೇಗೆ ಮಾಡಬಲ್ಲ ಎಂದು ಅವಳು ಆಶ್ಚರ್ಯಪಡುತ್ತಾಳೆ. ಈ ಘಟನೆಯನ್ನು ಸಂಪೂರ್ಣವಾಗಿ ಕೇಳಿದ ನಂತರ ನೀವು ಆಶ್ಚರ್ಯಪಡುವಿರಿ. ಈ ಸತ್ಯ ಘಟನೆಯನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳಿ, ಏಕೆಂದರೆ ಈ ಕಥೆಯಿಂದ ನೀವು ಬಹಳಷ್ಟು ಕಲಿಯಬಹುದು. ಆದರೆ ಅದಕ್ಕೂ ಮೊದಲು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ರಾಂಚಿಯಲ್ಲಿ ನಡೆದ ಈ ಸತ್ಯ ಘಟನೆ ಒಂದು ಚಿಕ್ಕ ಕುಟುಂಬದಲ್ಲಿ ಸಂಭವಿಸಿತು. ಈ ಕುಟುಂಬದಲ್ಲಿ ತಾಯಿ, ತಂದೆ ಮತ್ತು ಅವರ ಮಗ ಶಿವಂ ಇದ್ದರು. ಶಿವಂ 14 ವರ್ಷದವನಾಗಿದ್ದ. ಅವನು ಚಿಕ್ಕವನಾಗಿ ಕಾಣುತ್ತಿದ್ದರೂ ಓದುವಿಕೆಯಲ್ಲಿ ತುಂಬ ಬುದ್ಧಿವಂತನಾಗಿದ್ದ. 9ನೇ ತರಗತಿಯವರೆಗೆ ಓದಿದ ಶಿವಂ 10ನೇ ತರಗತಿಯಲ್ಲಿ ಹೆಚ್ಚಿನ ಅಂಕಗಳನ್ನು ಗಳಿಸಲು ಹಾಸ್ಟೆಲ್ನಲ್ಲಿ ಉಳಿದು ಓದಬೇಕೆಂದು ಯೋಚಿಸಿ ಮನೆಯಲ್ಲಿದ್ದರೆ ಮನೆ ಕೆಲಸ, ಕೃಷಿಯಲ್ಲಿ ತಂದೆಗೆ ಸಹಾಯ ಮಾಡುವುದು, ಸ್ನೇಹಿತರೊಡನೆ ಆಡುವುದು ಇವೆಲ್ಲದರಿಂದ ಸರಿಯಾಗಿ ಓದಲಾಗುವುದಿಲ್ಲ ಎಂದು ಯೋಚಿಸಿ ಈ ವಿಷಯವನ್ನು ಶಿವಂ ತನ್ನ ತಾಯಿಗೆ ಹೇಳಿದ. ಆಗ ಅವಳು ಹಾಸ್ಟೆಲ್ಗೆ ಬೇಡ, ಆದರೆ ಚಿಕ್ಕಪ್ಪನ ಮನೆಯಲ್ಲಿ ಉಳಿದು ಓದು ಎಂದು ಸಲಹೆ ನೀಡಿದಳು. ಅವನ ಚಿಕ್ಕಪ್ಪನ ಮನೆ ಸ್ವಲ್ಪ ದೂರದಲ್ಲಿರುವ ಬೇರೆ ಗ್ರಾಮದಲ್ಲಿತ್ತು. ಶಿವ ತಾಯಿ ಅವರೊಡನೆ ಚಿಕ್ಕಪ್ಪನ ಮನೆಯಲ್ಲಿ ಉಳಿದು ಓದು, ಅಲ್ಲೇ ಸಮೀಪದಲ್ಲೇ ಒಂದು ಒಳ್ಳೆ ಶಾಲೆ ಇದೆ, ನಡೆದುಕೊಂಡು ಹೋಗಬಹುದು ಎಂದು ಹೇಳಿದಳು. ಅದಕ್ಕೆ ಶಿವ ತನ್ನ ಚಿಕ್ಕಪ್ಪನ ಮನೆಗೆ ಹೋಗುತ್ತಾನೆ. ಅಲ್ಲಿ ತನ್ನ ಮಗನ ಚೆನ್ನಾಗಿ ನೋಡಿಕೋ, ಸಮಯಕ್ಕೆ ಊಟ ಹಾಕು ಎಂದು ಹೇಳಿ ಅವನನ್ನು ಅಲ್ಲಿ ಬಿಟ್ಟು ತನ್ನ ಮನೆಗೆ ಹಿಂದಿರುಗುತ್ತಾಳೆ. ಶಿವ ಪ್ರತಿದಿನ ಶಾಲೆಗೆ ಹೋಗುತ್ತಾ ಓದುವಿಕೆಯಲ್ಲಿ ಒಳ್ಳೆಯ ಪ್ರತಿಭೆಯನ್ನು ತೋರಿಸುತ್ತಾನೆ. ಅವನು ತಮಾಷೆಯಾಗಿ ಎಲ್ಲರನ್ನೂ ನಗಿಸುವ ಸ್ವಭಾವದವನಾಗಿದ್ದ. ಒಂದು ದಿನ ಶಿವಂ ಸೀಮಾಳೊಡನೆ, ಚಿಕ್ಕಮ್ಮ, ನೀನಂದರೆ ನನಗೆ ತುಂಬ ಇಷ್ಟ ಎಂದು ಹೇಳುತ್ತಾನೆ. ಸೀಮಾ ಅವನ ಮಾತುಗಳನ್ನು ತಮಾಷೆಯಾಗಿ ತೆಗೆದುಕೊಂಡು ನಗುತ್ತಾಳೆ. ಶಿವನ ಚಿಕ್ಕಪ್ಪ ಪ್ರತಿದಿನ ಇಟ್ಟಿಗೆ ಗುಡಿಗೆ ಕೂಲಿ ಕೆಲಸಕ್ಕೆ ಹೋಗುತ್ತಾನೆ. ಸೀಮಾಳಿಗೆ ಮಕ್ಕಳಿಲ್ಲ. ಆದ್ದರಿಂದ ಅವಳು ಶಿವನನ್ನು ಸ್ವಂತ ಮಗನಂತೆ ನೋಡಿಕೊಳ್ಳುತ್ತಾಳೆ. ಒಂದು ದಿನ ಶಿವ ಓದುತ್ತಿರುವಾಗ ಅವನಿಗೆ ಏನೋ ನೆನಪಾಗಿ ಸೀಮಾಳನ್ನು ಕರೆಯುತ್ತಾನೆ. ಚಿಕ್ಕಮ್ಮ, ಇಲ್ಲಿಗೆ ಬಾ ಎಂದು ಹೇಳುತ್ತಾನೆ. ಅವಳು ಬಂದ ನಂತರ ಶಿವ ಅವಳೊಡನೆ, ಚಿಕ್ಕಮ್ಮ, ನಿನಗೆ ಏಕೆ ಮಕ್ಕಳಾಗಿಲ್ಲ? ನನಗೂ ಸಹ ಸಹೋದರಿಯೂ ಸಹೋದರನೂ ಇಲ್ಲ. ನೀನು ಚಿಕ್ಕಪ್ಪನೊಡನೆ ಏನು ಮಾಡುತ್ತೀಯಾ? ನಾನು ಅದನ್ನು ಮಾಡಿ ನಿನಗೆ ಮಕ್ಕಳನ್ನು ಕೊಡುತ್ತೇನೆ ಎಂದು ಹೇಳುತ್ತಾನೆ.
ಸೀಮಾ ಅವನ ಮಾತುಗಳನ್ನು ಕೇಳಿ ನಗುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಸೀಮಾ ಪ್ರತಿದಿನ ಶಿವನಿಗೆ ಟಿಫಿನ್ ತಯಾರಿಸಿ ಶಾಲೆಗೆ ಕರೆದುಕೊಂಡು ಹೋಗಿ ಶಾಲೆ ಮುಗಿದ ನಂತರ ಮನೆಗೆ ಕರೆತರುತ್ತಾಳೆ. ಶಾಲೆ ಮನೆಯಿಂದ 2 ಕಿಲೋಮೀಟರ್ ದೂರದಲ್ಲಿದೆ. ಶಿವನ ಚಿಕ್ಕಪ್ಪ ಬೆಳಗ್ಗೆ ಕೆಲಸಕ್ಕೆ ಹೋಗಿ ಸಂಜೆ ಮನೆಗೆ ಬರುತ್ತಾನೆ. ಒಂದು ದಿನ ಶಿವನ ಚಿಕ್ಕಪ್ಪ ತನ್ನ ಸ್ನೇಹಿತನ ಮನೆಗೆ ಹೋಗಲು ನಿರ್ಧರಿಸುತ್ತಾನೆ. ಅವನು ಸೀಮಾಳೊಡನೆ, ಇಂದು ನಾನು ಮನೆಗೆ ಬರುವುದಿಲ್ಲ, ನೀನು ಮತ್ತು ಶಿವ ಮನೆಯಲ್ಲೇ ಇರಿ, ನಾನು 2 ದಿನ ಬರದಿರಬಹುದು. ಇಂದು ಹಳದಿ ಸಮಾರಂಭ, ನಾಳೆ ಮದುವೆ ಮೆರವಣಿಗೆ ಮುಗಿದ ನಂತರವೇ ಬರುತ್ತೇನೆ, ನೀವಿಬ್ಬರೂ ಸಮಯಕ್ಕೆ ಊಟ ಮಾಡಿ ಎಂದು ಹೇಳಿ ಹೊರಟು ಹೋಗುತ್ತಾನೆ. ಶಿವನ ಚಿಕ್ಕಪ್ಪ ಹೋದ ಸಮಯದಲ್ಲಿ ಸೀಮಾ ಶಿವಗೆ, ಕಂದ, ನೀನೇ ಇವತ್ತು ಒಂಟಿಯಾಗಿ ಮಲಗಬೇಡ, ನನ್ನೊಡನೆ ಮಲಗು, ನೀನು ಚಿಕ್ಕವನು, ಭಯ ಪಡಬಹುದು, ನಿನ್ನ ಚಿಕ್ಕಪ್ಪ ಎಂದು ಮನೆಗೆ ಬರುವುದಿಲ್ಲ ಎಂದು ಹೇಳುತ್ತಾಳೆ. ಶಿವ, ಸರಿ ಚಿಕ್ಕಮ್ಮ, ಈಗ ನಾನು ಓದುತ್ತಿದ್ದೇನೆ, ಓದುವುದೆಲ್ಲ ಮುಗಿದ ನಂತರ ನಿನ್ನ ಜೊತೆ ಮಲಗುತ್ತೇನೆ ಎಂದು ಹೇಳುತ್ತಾನೆ. ಓದುವುದೆಲ್ಲವನ್ನು ಮುಗಿಸಿದ ನಂತರ ಶಿವ ಸೀಮಾಳ ಕೋಣೆಗೆ ಹೋಗಿ ಬಾಗಿಲನ್ನು ಒಳಗಿನಿಂದ ಲಾಕ್ ಮಾಡುತ್ತಾನೆ. ಸೀಮಾ ಆಗಲೇ ನಿದ್ರೆಯಲ್ಲಿ ಇರುತ್ತಾಳೆ. ಅವಳ ಸೀರೆ ಆ ಕಡೆ ಈ ಕಡೆ ಹೋಗಿ ಅವಳ ದೇಹ ಸ್ಪಷ್ಟವಾಗಿ ಕಾಣುತ್ತಿರುತ್ತದೆ. ಶಿವಂ ಅವಳನ್ನು ನೋಡಿ ಅವನ ಮನಸ್ಸಿನಲ್ಲಿ ತಪ್ಪು ಆಲೋಚನೆಗಳು ಶುರುವಾಗುತ್ತವೆ. ಅವನು ಅವಳ ಪಕ್ಕದಲ್ಲಿ ಮಲಗಿ ಅವಳ ದೇಹವನ್ನು ಮುಟ್ಟಲು ಶುರು ಮಾಡುತ್ತಾನೆ. ಅವಳ ಸೀರೆ ಸಂಪೂರ್ಣವಾಗಿ ಜಾರಿ ಹೋಗುತ್ತದೆ. ಸೀಮಾ ನಿದ್ರೆಯಿಂದ ಎದ್ದು, ಕಂದ ಶಿವಂ, ನೀನು ಏನು ಮಾಡುತ್ತಿದ್ದೀಯಾ ಎಂದು ಕೇಳುತ್ತಾಳೆ. ಆಗ ಶಿವ, ಚಿಕ್ಕಮ್ಮ, ನೀನು ತುಂಬ ಸುಂದರವಾಗಿದ್ದೀಯಾ, ನನಗೆ ನೀನು ತುಂಬ ಇಷ್ಟ ಆಗಿದ್ದೀಯಾ ಎಂದು ಹೇಳುತ್ತಾನೆ. ಸೀಮಾ, ಬೇಡ ಕಂದ, ಇದು ತಪ್ಪು, ಹೀಗೆ ಮಾಡಬಾರದು, ನೀನು ಒಳ್ಳೆಯ ಹುಡುಗ ಎಂದು ಹೇಳುತ್ತಾಳೆ. ಆದರೂ ಶಿವ ಅವಳನ್ನು ಮತ್ತೆ ಮತ್ತೆ ಮುಟ್ಟುತ್ತಲೇ ಇರುತ್ತಾನೆ. ಅವಳನ್ನು ಅವಳ ದೇಹದ ವಿವಿಧ ಭಾಗಗಳನ್ನು ಮುಟ್ಟುತ್ತಾನೆ. ಕೆಲವು ಸಮಯದ ನಂತರ ಸೀಮಾಳಿಗೂ ಈ ಪರಿಸ್ಥಿತಿ ಇಷ್ಟವಾಗಲು ಶುರುವಾಗುತ್ತದೆ. ಅವಳು ಶಿವನೊಡನೆ, ಇದೆಲ್ಲವನ್ನು ನೀನು ಎಲ್ಲಿ ಕಲಿತೆ ಎಂದು ಕೇಳುತ್ತಾಳೆ. ಆಗ ಶಿವ, ಚಿಕ್ಕಮ್ಮ, ನಾನು ನಿನ್ನ ಬಳಿಯೇ ಕಲಿಯುತ್ತಿದ್ದೇನೆ ಎಂದು ಉತ್ತರಿಸುತ್ತಾನೆ. ಇಬ್ಬರ ನಡುವೆ ಆಸೆಗಳು ಹೆಚ್ಚಾಗುತ್ತವೆ. ಆಗ ಶಿವ, ಚಿಕ್ಕಮ್ಮ, ನನಗೆ ನೀನು ಏನಾಗುತ್ತಿದೆ, ನಿನಗೂ ಹಾಗೇ ಇದೆಯಾ ಎಂದು ಕೇಳುತ್ತಾನೆ. ಸೀಮಾ ಹೌದು ಎಂದು ಉತ್ತರಿಸುತ್ತಾಳೆ. ಇಬ್ಬರೂ ಒಬ್ಬರ ಬಟ್ಟೆಗಳನ್ನು ಒಬ್ಬರು ತೆಗೆದು ಆತ್ಮೀಯರಾಗಿರಲು ಶುರು ಮಾಡುತ್ತಾರೆ. 14 ವರ್ಷದ ಶಿವ ಮಾಡಿದ ಕೆಲಸದಿಂದ ಸೀಮಾ ಕೂಗುವ ಧ್ವನಿ ಕೇಳಿಸುತ್ತದೆ. ಅವಳ ಸ್ಥಿತಿ ಕರುಣಾಜನಕವಾಗುತ್ತದೆ. ಅವಳು ನಿಲ್ಲಿಸು, ಇನ್ನು ಸಾಕು ಎಂದು ಹೇಳುತ್ತಾಳೆ. 2 ಗಂಟೆಗಳ ಕಾಲ ಶಿವ ಆನಂದಿಸಿದ ನಂತರ ಸುಸ್ತಾಗುತ್ತಾನೆ. ಇಬ್ಬರೂ ಮಲಗಿಬಿಡುತ್ತಾರೆ. ಬೆಳಗ್ಗೆ ಸೀಮಾ ಎದ್ದಾಗ ಅವಳು ತುಂಬ ಸುಸ್ತಾಗಿ ನಡೆಯಲಾರದ ಸ್ಥಿತಿಯಲ್ಲಿ ಇರುತ್ತಾಳೆ. ಇಷ್ಟು ಚಿಕ್ಕ ಹುಡುಗ ಇಂಥದ್ದನ್ನು ಮಾಡಬಲ್ಲನೆ ಎಂದು ಅವಳಿಗೆ ನಂಬಲಾಗುವುದಿಲ್ಲ. ಆದರೂ ಈ ಅನುಭವ ಅವಳಿಗೆ ಇಷ್ಟವಾಯಿತು ಎಂದು ಭಾವಿಸುತ್ತಾಳೆ. ಶಿವನನ್ನು ಎಬ್ಬಿಸಲು ಹೋದಾಗ ಅವನು ಅವಳನ್ನು ನೋಡಿ ನಗುತ್ತಾನೆ. ಸೀಮಾಳು ನಗುತ್ತಾಳೆ. ಇಬ್ಬರ ನಡುವೆ ಆತ್ಮೀಯತೆ ಹೆಚ್ಚಾಗುತ್ತದೆ. ಶಿವ, ಇಂದು ನಾನು ಶಾಲೆಗೆ ಹೋಗುವುದಿಲ್ಲ ಎಂದು ಹೇಳುತ್ತಾನೆ. ಆಗ ಸೀಮಾ, ಸರಿ, ಹೋಗಬೇಕೆಂದು ಅನಿಸಿದರೆ ಮನೆಯಲ್ಲೇ ಇರು ಎಂದು ಹೇಳುತ್ತಾಳೆ.
ಇಬ್ಬರೂ ಒಟ್ಟಿಗೆ ಅಡಿಗೆ ಮಾಡಿಕೊಂಡು ಊಟ ಮಾಡುತ್ತಾರೆ. ನಂತರ ಶಿವ, ಚಿಕ್ಕಮ್ಮ, ನಾನು ಓದುತ್ತೇನೆ, ನಿನಗೆ ಏನಾದರೂ ಅನಿಸಿದರೆ ನನ್ನ ಬಳಿಗೆ ಬಾ ಎಂದು ಹೇಳುತ್ತಾನೆ. ಸ್ವಲ್ಪ ಸಮಯದ ನಂತರ ಸೀಮಾ ಅವಳ ಕೋಣೆಗೆ ಹೋಗುತ್ತಾಳೆ. ಇಬ್ಬರು ಮತ್ತೆ ಆತ್ಮೀಯವಾಗಿರಲು ಶುರು ಮಾಡುತ್ತಾರೆ. ಸೀಮಾ ತನ್ನ ಗಂಡನಿಂದ ಪಡೆಯದ ಆನಂದವನ್ನು ಶಿವನಿಂದ ಪಡೆಯುತ್ತಾಳೆ. ಅವಳು ಅವನಿಗೆ ಸಂಪೂರ್ಣ ಬೆಂಬಲ ನೀಡುತ್ತಾಳೆ. ಈ ರೀತಿಯಾಗಿ ಅವರ ಸಂಬಂಧ ಬಹಳ ದಿನಗಳವರೆಗೂ ಮುಂದುವರಿಯುತ್ತದೆ. ಈ ವಿಷಯ ಯಾರಿಗೂ ತಿಳಿಯುವುದಿಲ್ಲ. ಯಾಕೆಂದರೆ ಶಿವನ ಚಿಕ್ಕಪ್ಪ ಕೆಲಸಕ್ಕೆ ಹೋದಾಗ ಶಿವ ಶಾಲೆಗೆ ಹೋಗದೆ ಮನೆಯಲ್ಲೇ ಇರುತ್ತಾನೆ. ಶಿವನ ಚಿಕ್ಕಪ್ಪ ಶಿವ ಶಾಲೆಗೆ ಹೋಗಿದ್ದಾನೆ ಎಂದು ಭಾವಿಸುತ್ತಾನೆ. ಶಿವ ಚಿಕ್ಕ ಹುಡುಗನಾಗಿದ್ದರಿಂದ ಯಾರೂ ಅವನನ್ನು ಅನುಮಾನಿಸುವುದಿಲ್ಲ. ಒಂದು ದಿನ ಶಿವನ ಚಿಕ್ಕಪ್ಪ ಸೀಮಾಳಿಗೆ ಮಕ್ಕಳಾಗದ ಕಾರಣಕ್ಕೆ ಅವಳನ್ನು ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗುತ್ತಾನೆ. ವೈದ್ಯರು ನಿನ್ನಿಂದ ಅವಳಿಗೆ ಮಕ್ಕಳಾಗಲಾರದು, ನಿನ್ನಲ್ಲಿ ದೋಷವಿದೆ ಎಂದು ಹೇಳುತ್ತಾರೆ. ಶಿವನ ಚಿಕ್ಕಪ್ಪ ನಿರಾಶೆಯಿಂದ ಮನೆಗೆ ಮರಳುತ್ತಾನೆ. ಆದರೆ ಈ ವಿಷಯವನ್ನು ಸೀಮಾಳಿಗೆ ಹೇಳದೆ ಸಮಯ ನೋಡಿ ಹೇಳಬೇಕೆಂದು ಅಂದುಕೊಳ್ಳುತ್ತಾನೆ. ಈ ಸಮಯದಲ್ಲಿ ಶಿವ ಮತ್ತು ಸೀಮಾಳ ನಡುವೆ ಆತ್ಮೀಯ ಸಂಬಂಧ ಮುಂದುವರಿಯುತ್ತದೆ. 6 ತಿಂಗಳ ನಂತರ ಅವಳ ಹೊಟ್ಟೆ ಸ್ಪಷ್ಟವಾಗಿ ಕಾಣಿಸುತ್ತದೆ. ಶಿವನ ಚಿಕ್ಕಪ್ಪನಿಗೆ ಈ ವಿಷಯ ತಿಳಿಯುತ್ತದೆ. ಅವನು ಆಶ್ಚರ್ಯಪಡುತ್ತಾನೆ. ವೈದ್ಯರು ನನ್ನಿಂದ ಮಕ್ಕಳಾಗುವುದಿಲ್ಲ ಎಂದು ಹೇಳಿದ್ದಾರೆ, ಇದು ಹೇಗೆ ಸಾಧ್ಯವಾಯಿತು ಎಂದು ಸಂದೇಹ ಪಡುತ್ತಾನೆ. ಒಂದು ದಿನ ಅವನು ಸೀಮಾಳೊಡನೆ ನಾಳೆ ಆಸ್ಪತ್ರೆಗೆ ಹೋಗೋಣ ಎಂದು ಹೇಳುತ್ತಾನೆ. ಸೀಮಾಳಿಗೆ ಅವನ ಉದ್ದೇಶ ತಿಳಿಯದು. ಆಸ್ಪತ್ರೆಯಲ್ಲಿ ಪರೀಕ್ಷೆಗಳನ್ನು ಮಾಡಿಸಿದ ನಂತರ ಆ ಮಗು ಅವನದಲ್ಲ ಎಂದು ತಿಳಿಯುತ್ತದೆ. ಅವನ ಚಿಕ್ಕಪ್ಪನಿಗೆ ಆಶ್ಚರ್ಯ ಆಗುತ್ತೆ. ನೀನು ನನ್ನ ಬೆನ್ನ ಹಿಂದೆ ಏನು ಮಾಡುತ್ತಿದ್ದೀಯಾ, ಇದೆಲ್ಲ ಹೇಗೆ ಆಯಿತು ಎಂದು ಸೀಮಾಳಿಗೆ ಕೇಳುತ್ತಾನೆ. ಮೊದಲಿಗೆ ಸೀಮಾ ಏನೂ ಮಾತನಾಡದೇ ಇರುತ್ತಾಳೆ. ಆದರೆ ಶಿವನ ಚಿಕ್ಕಪ್ಪ ಅವಳನ್ನು ಒತ್ತಾಯಿಸಿದಾಗ ಅವಳು ತನ್ನ ತಪ್ಪನ್ನು ಒಪ್ಪಿಕೊಳ್ಳುತ್ತಾಳೆ. ಶಿವನೊಡನೆ ನನಗೆ ಸಂಬಂಧವಿದೆ, ಅವನೇ ಇದೆಲ್ಲವನ್ನು ಮಾಡಿದ ಎಂದು ಹೇಳುತ್ತಾಳೆ. ಈ ವಿಷಯವನ್ನು ಕೇಳಿದ ಅವಳ ಗಂಡ, ನಾನು ಮಾಡದಾಗದ್ದನ್ನು ಈ ಚಿಕ್ಕ ಹುಡುಗ ಹೇಗೆ ಮಾಡಿದ ಎಂದು ಅರ್ಥ ಮಾಡಿಕೊಳ್ಳಲಾಗದೆ ಒದ್ದಾಡುತ್ತಿರುತ್ತಾನೆ. ಅವನು ತನ್ನ ಸಹೋದರಿಗೆ ಫೋನ್ ಮಾಡಿ ಈ ವಿಷಯವನ್ನು ಹೇಳುತ್ತಾನೆ. ಅವಳು ಬಿಟ್ಟು ಬಿಡು, ತಪ್ಪಾಗಿ ಹೋಗಿದೆ, ಇಬ್ಬರೂ ತಪ್ಪು ಮಾಡಿದ್ದಾರೆ ಎಂದು ಹೇಳುತ್ತಾಳೆ. ಆದರೆ ಶಿವನ ಚಿಕ್ಕಪ್ಪ, ನಾನು ಸೀಮಾಳನ್ನು ಹೆಂಡತಿಯಾಗಿ ಸ್ವೀಕರಿಸುವುದಿಲ್ಲ, ನೀನು ಅವಳನ್ನು ನಿನ್ನ ಮನೆಗೆ ಕರೆದುಕೊಂಡು ಹೋಗು ಎಂದು ಹೇಳುತ್ತಾನೆ. ಶಿವ, ನಾನು ಚಿಕ್ಕಮ್ಮನನ್ನು ಬಿಟ್ಟಿರಲಾರೆ, ಈಗ ಎಲ್ಲರಿಗೂ ಈ ವಿಷಯ ತಿಳಿಯುತ್ತದೆ, ಆದ್ದರಿಂದ ಅವಳು ನನ್ನೊಡನೆ ಇರುತ್ತಾಳೆ ಎಂದು ಹೇಳುತ್ತಾನೆ. ಸೀಮಾಳು ಶಿವಂ ಇಲ್ಲದೆ ನಾನು ಬದುಕಲಾರೆ ಎಂದು ಹೇಳುತ್ತಾಳೆ. ಶಿವನ ತಾಯಿ ಸೀಮಾಳನ್ನು ಮತ್ತು ಶಿವನನ್ನು ತನ್ನ ಮನೆಗೆ ಕರೆದುಕೊಂಡು ಹೋಗುತ್ತಾಳೆ. ಕೆಲವು ದಿನಗಳ ನಂತರ ಸೀಮಾಳಿಗೆ 9 ತಿಂಗಳು ಪೂರ್ಣಗೊಳ್ಳುತ್ತದೆ. ಅವಳಿಗೆ ಒಂದು ಸುಂದರ ಗಂಡು ಮಗು ಜನಿಸುತ್ತದೆ. ಒಬ್ಬ ಚಿಕ್ಕ ಹುಡುಗನಿಗೆ ಮಗ ಜನಿಸಿದ ಎಂದು ಗ್ರಾಮದ ಜನರೆಲ್ಲ ಆಶ್ಚರ್ಯಪಡುತ್ತಾರೆ. ಆದರೆ ಶಿವನ ಚಿಕ್ಕಪ್ಪ ಒಂಟಿಯಾಗಿ ಉಳಿದು ಬಿಡುತ್ತಾನೆ. ಸೀಮಾ ತನ್ನ ಮಗುವಿನೊಡನೆ ಸಂತೋಷವಾಗಿ ಬದುಕುತ್ತಾಳೆ. ಶಿವ ತನ್ನ ಮಗುವನ್ನು ನೋಡಿ ಸಂತೋಷ ಪಡುತ್ತಾ ಸೀಮಾಳೊಡನೆ, ಚಿಕ್ಕಮ್ಮ, ನಿನ್ನಂತಹ ಸ್ತ್ರೀ ನಾನು ಎಂದಿಗೂ ನೋಡಿಲ್ಲ, ನೀನು ನಿಜವಾಗಿಯೂ ತುಂಬ ಸುಂದರವಾಗಿದ್ದೀಯಾ ಎಂದು ಹೇಳುತ್ತಾನೆ. ಆದರೆ ಈ ಕತೆ ನಿಮಗೆ ಇಷ್ಟವಾಯಿತೇ? ಇಷ್ಟವಾದರೆ ಲೈಕ್ ಮಾಡಿ.